ಫೋನ್ ಕಂಪ್ಲೀಟ್ ಆಗಿ ನೀವು ಕೇಳಬೇಕು.
ಹ್ಞೂ.
ಅರ್ಧದಲ್ಲಿ ಕಟ್ ಮಾಡೋದಿದ್ರೆ ನೀವು ಫೋನ್ ಮಾಡಬೇಡಿ, ಕಟ್ ಮಾಡಿ ಇವಾಗಲೇ. ನಾನು 6 ವರ್ಷದಿಂದ ನಾನು ಮಂಗಳೂರಲ್ಲಿ ವರ್ಕ್ ಮಾಡ್ತಾ ಇದ್ದೇನೆ ಕಂಟಿನ್ಯೂ ಆಗಿ.
ಇಲ್ಲ, ಹೇಳಿ ಸರ್. ಹ್ಞೂ.
ID check ಮಾಡಿ.
ಹಾಂ.
ನನ್ನ ಫ್ಲೀಟ್ ಮ್ಯಾನೇಜರ್ FM Sandeep Shetty ಅವರಾಗಿದ್ದರು.
ಹ್ಞೂ ಹ್ಞೂ ಹ್ಞೂ
6 ವರ್ಷದಿಂದ ಸಂದೀಪ್ ಸರ್ಗೆ ಹೇಳಿದ್ದೆ, ಸರ್ 20 ರೂಪಾಯಿ ಉಂಟು, ಒಂದು 21 ರೂಪಾಯಿ ಮಾಡಿಕೊಡಿ ಅಂತ.
ಹ್ಞೂ
ಅದರಲ್ಲೂ ಇನ್ಸ್ಟಾಮಾರ್ಟ್ ಬಂದ ಮೇಲೆ ನಮ್ಮ ಪಿಕಪ್ಪಿಗೆ ಬೆಲೆ ಇಲ್ಲದಾಗ ಆಗಿದೆ.
ಹ್ಞೂ ಹ್ಞೂ.
ಅದು ಯಾಕೆ ಅಂತ ಕಾರಣ ನನಗೆ ಗೊತ್ತುಂಟು, ಸಂದೀಪ್ ಸರ್ಗೂ ಗೊತ್ತುಂಟು.
ಹಾಂ
ಯಾಕೆಂದ್ರೆ 6 ವರ್ಷದ ಅನುಭವದಲ್ಲಿ ನಾನು ತುಂಬಾ ತಿಳ್ಕೊಂಡಿದ್ದೇನೆ.
ಹಾಂ.
ಅನುಭವದಲ್ಲಿ ಮಾತಾಡೋದು, ಪ್ರೂವ್ ಮಾಡಲಿಕ್ಕೆ ನನಗೆ ಬುದ್ಧಿನೂ ಉಂಟು. ಈಗ ನಾವು ಕೇಳೋದು, 6 ವರ್ಷದಿಂದ ಪೆಟ್ರೋಲಿಗೆ 60 ರೂಪಾಯಿ ಇತ್ತು, ಈಗ 110ರವರೆಗೆ ಹೋಗಿತ್ತು.
ಹ್ಞೂ ಹ್ಞೂ ಹ್ಞೂ. ಹಾಂ ಸರ್.
ನಾವು 6 ಕಿಲೋಮೀಟರ್ 7 ಕಿಲೋಮೀಟರ್ ಹೋದ್ರು 37 ರೂಪಾಯಿ 38 ರೂಪಾಯಿ. ಒಂದೊಂದು ಒಂದೊಂದು ಸ್ಕ್ರೀನ್ ಶಾಟ್ ನಾವು ನಮ್ಮ ಫ್ಲೀಟ್ ಮ್ಯಾನೇಜರ್ಗೆ ಕಳಿಸ್ತಾ ಇದ್ದೇವೆ.
ಹ್ಞೂ.
6 ವರ್ಷದ ಹಿಂದೆ ಅವರು ಹೇಳಿದ ಡೈಲಾಗ್ ಏನಂದ್ರೆ, ರೇಟ್ ಕಾರ್ಡ್ ಯಾರು ಮಾಡು ಅಲ್ಲಲ್ಲ,
ಅದೇ ಸರ್, ಇವಾಗ ಅದೇ ಇವಾಗ ಹೊಸ್ದಾಗಿ EBP shift ಅಂತ.
ಅಲ್ಲಲ್ಲ, ನನ್ನ ಮಾತು ಕೇಳಿ ನೀವು.
ಹ್ಞೂ.
6 ವರ್ಷದಿಂದ ಸಂದೀಪ್ ಸರ್ ಏನ್ ಹೇಳಿದಾರೆ ಅಂದ್ರೆ, ನಿಮ್ಮ ಕಷ್ಟ ನಮಗೆ ಅರ್ಥ ಆಗ್ತದೆ, ನಾವು ಸೆಂಟ್ರಲ್ ಟೀಮಿಗೆ ಮೇಲ್ ಮಾಡಿದ್ದೇವೆ, ಅವ್ರು ರೆಸ್ಪಾನ್ಸ್ ಮಾಡ್ತಿಲ್ಲ ಅಂತ.
ಸರ್, ಹೇಳಿ. ಹ್ಞೂ
6 ವರ್ಷದ ನಂತರ ಮೊನ್ನೆ ಕೂಡ ಅದೇ ಡೈಲಾಗ್ ಅವ್ರು ಹೇಳ್ತಾ ಇದ್ದಾರೆ.
ಹ್ಞೂ.
ಅಂದ್ರೆ ನಮ್ಮ ಮ್ಯಾನೇಜರಿಗೆ ನಮ್ಮ ಮ್ಯಾನೇಜರಿಗೆ ಬೆಲೆ ಇಲ್ವಾ, ನಮ್ಮ ಮ್ಯಾನೇಜರ ಒಂದು ಮೇಲಿಗೆ ಬೆಲೆ ಇಲ್ವಾ ಅಂತ ನನಗೆ ಗೊತ್ತಿಲ್ಲ.
ಹಾಂ ಸರ್.
ಬೇಕಿದ್ರೆ ನನ್ನನ್ನು ಫೇಸ್ ಟು ಫೇಸ್ ಕೂತ್ಕೊಂಡು ಮಾತಾಡಬಹುದು ನೀವು, ಮ್ಯಾನೇಜರ್ ಹತ್ರ ಕೇಳ್ಬಹುದು, ಪ್ರಶಾಂತ್ ಅವರು ಈ ತರ ಈ ತರ ಹೇಳಿದ್ರು, ಇದು ಸುಳ್ಳು ಉಂಟಾ ಅಂತ ಕೇಳ್ಬಹುದು, ನಾನು ಬರುವ.
ಇಲ್ಲ ಸರ್. ಇಲ್ಲ ಸರ್. ಹಾಂ.
ಇವಾಗೆಲ್ಲ ಇವತ್ತು ನೋಡಿ, ವಿನಾಕಾರಣ ನನ್ನ ಬೇರೆ ಹುಡುಗರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಇಲ್ಲ ಸರ್. ಅಲ್ಲ ಅಲ್ಲ.
ಅದರಲ್ಲಿ ಒಂದು ಅರ್ಥ ಇತ್ತು, ನಾನಲ್ಲಿ ಗಲಾಟೆಯನ್ನು ಇಲ್ಲ ಇತ್ತು, ಆದ್ರೆ ಪ್ರೂಫ್ ನನ್ನ ಹತ್ರ ಉಂಟು, CC camera.
ಹ್ಞೂ ಹ್ಞೂ
But ನನ್ನ ಮೇಲೆ ಕೂಡ ಕಂಪ್ಲೇಂಟ್ ಇತ್ತು, ಆದ್ರೆ ನಾನು ಅದನ್ನು ಕ್ರಾಸ್ ಕ್ವಶನ್ ಮಾಡ್ಲಿಲ್ಲ ಇತ್ತು.
ಹ್ಞೂ.
ಲೀಗಲ್ ಆಗಿ ಹೋದ್ರೆ ನನಗೆ ರಿಟರ್ನ್ ಕಂಪ್ಲೇಂಟ್ ಕೊಡುವ ಅಧಿಕಾರ ಇತ್ತು.
ಸರ್, ಅದೇ ಸರ್, ನಿಮ್ಗೆ ಏನಾದ್ರು ಇಶ್ಯೂ ಇತ್ತಂದರೆ ಡೈರೆಕ್ಟಾಗಿ ಹೋಗಿ ಮಾತಾಡಿ ಸರ್, ಅಲ್ಲಿ ಮಾತಾಡ್ತಾರೆ FMಗಳು ಹಾಗೆ.
ಹಾ, ಯಾರ ಹತ್ರ?
ಅಲ್ಲೇ ಸರ್, ಆಫೀಸಲ್ಲಿ ಇದ್ದಾರಲ್ಲ ಸರ್, ಒಂದು ಸಲ ಹೋಗಿ ಮಾತಾಡಿ.
ಸರ್ ನೋಡಿ, ಆಫೀಸಲ್ಲಿ ಹೋದ್ರೆ ಏನ್ ಹೇಳ್ತಾರೆ ಗೊತ್ತುಂಟಾ? ನೀವು ಇಷ್ಟ ಇದ್ರೆ ಮಾಡಿ, ಇಲ್ಲದಿದ್ರೆ ಹೋಗಿ ಅಂತ.
ಹಾಂ
ನೀವು ಬೇಕಿದ್ರೆ ನೀವು ಮಂಗಳೂರು ಬನ್ನಿ, ಮಂಗಳೂರು ಆಫೀಸಲ್ಲಿ ಪ್ರಭಾಕರ್ ಅಂತ ಇದ್ದಾರೆ, ಅವರು ನನ್ನ ಎದುರು ಹೇಳ್ಬೇಕು ನಾನು ಹಾಗೆ ಹೇಳಲಿಲ್ಲ ಅಂತ.
ಹಾಂ ಹಾಂ
ಮತ್ತೆ ಇನ್ನೊಬ್ಬ ಹೇಳ್ತಾನೆ ಕಷ್ಟ ಅಂತೇಳಿ, ಅವನ ಹೆಸರು ಮರ್ತು, ಪವನ್ ಅಂತ ಹೇಳ್ತಾನೆ. ಸ್ವತಃ ನನಗೆ ಹೇಳಿದ್ದಾನೆ ಮೊನ್ನೆ ಪೊಲೀಸ್ ಸ್ಟೇಷನ್ ಅಲ್ಲಿ, ನಮ್ಮ FM Sandeep sir ಎದುರು ಹೇಳಿದ್ದಾನೆ, ನಿಮಗೆ ಇಲ್ಲಿ ಲಾಭ ಇಲ್ಲದಿದ್ರೆ ಲಾಭ ಇರುವಲ್ಲಿಗೆ ಹೋಗಿ ಅಂತೇಳಿ.
ಹಾಂ. ಹ್ಞೂ
ಮತ್ತೆ ನಮ್ಮ ಏರಿಯಾ ಮ್ಯಾನೇಜರ್ ವಿಷ್ಣು ನನ್ನ ಹತ್ರ ಹೇಳಿದ್ದಾನೆ, ನಾವು ಮಂಗಳೂರಿಗೆ 10 ರೂಪಾಯಿ 20 ರೂಪಾಯಿ, ವಾಯ್ಸ್ ರೆಕಾರ್ಡ್ ಇದೆ ನನ್ನ ಹತ್ರ, 10 ರೂಪಾಯಿ 20 ರೂಪಾಯಿ ನಾವು ಕೊಡೋದು, ಇಷ್ಟ ಇದ್ರೆ ಮಾಡಿ, ಇಲ್ಲದಿದ್ರೆ ಹೋಗಿ ಅಂತ.
ಹ್ಞೂ ಹ್ಞೂ.
ಈ ರೈಡರ್ಗಳನ್ನೆಲ್ಲ FM ಬಿಡಿ, ಅವರನ್ನು ನಾನು ಬ್ಲೇಮ್ ಮಾಡುದಿಲ್ಲ. ಈಗ ಸ್ವಿಗ್ಗಿ ಆಫೀಸ್ ಅವರು, ಏರಿಯಾ ಮ್ಯಾನೇಜರ್ ಅವರು, ಎಲ್ಲ ಕಾಲ್ ಮಾಡಿದವರು ಎಲ್ಲರೂ ಕೆಲಸ ಬಿಟ್ಟು ಹೋಗಿ ಅಂತ ಹೇಳಿದ್ರೆ ಇವರ ಫ್ಯಾಮಿಲಿಯವರು ಬಂದು ಮಂಗಳೂರಲ್ಲಿ ಇದು ಡೆಲಿವರಿ ಕೊಡ್ತಾರಾ?
ಇಲ್ಲ ಸರ್. ಇಲ್ಲ ಸರ್, ಆ
ಇಲ್ಲಲ್ಲ.
ಈಗ ಅಲ್ಲಲ್ಲ ಸರ್, ಒಂದು ನಿಮಿಷ ಸರ್, ರೈಡರ್ ಅಲ್ಲಲ್ಲ, ನನ್ನ ಹತ್ರ ಪ್ರೂಫ್ ಇದೆ, ನನ್ನ ಹತ್ರ ಪ್ರೂಫ್ ಇದೆ ಸರ್.
ಎಲ್ಲ ಇಲ್ಲ, ಆ ಟೈಪ್ ಇಲ್ಲ ಸರ್, ನೀವು
ಪ್ರತಿಯೊಬ್ಬರಿಗೆ ಇವರು ಕೊಡುವ ಉತ್ತರ ಒಂದೇ, ಆಗುದಾದ್ರೆ ಮಾಡಿ, ಇಲ್ಲದಿದ್ರೆ ಹೋಗಿ. ರೈಡರ್ಗಳು 6 ವರ್ಷದ ಹಿಂದೆ ಹೋಗ್ತಿದ್ರೆ ಮಂಗಳೂರಲ್ಲಿ 6 ವರ್ಷ ಸ್ವಿಗ್ಗಿ ನಿಲ್ತಾ ಇತ್ತಾ?
ಇಲ್ಲ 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 ಅಲ್ಲ ಸರ್,
ಇಲ್ಲಲ್ಲ. ಈಗ ರೈಡರ್ಗಳು ದುಡಿಯುವುದರಿಂದ ಅಲ್ಲ ಸರ್, ಒಂದು ನಿಮಿಷ. ಈಗ ಪರ್ಸನಲ್ ಆಗಿ ಹೇಳ್ಬೇಕಿದ್ರೆ ರೈಡರ್ಗಳು ದುಡಿಯುವುದರಿಂದ ನೀವು ನಿಮ್ಮ ಫ್ಯಾಮಿಲಿ ಊಟ ಮಾಡ್ತಾ ಇದ್ದೀರಾ ಅಲ್ವಾ? ಅಲ್ವಾ?
ಇಲ್ಲ ಸರ್, ನಾ ರೈಡರ್ ದುಡಿಯೋದಿಂತ್ರ ಊಟ ಮಾಡತ್ತೇವೆ ಅನ್ನೋದಲ್ಲ ಹೇಳತ್ತೆ.
ಜಸ್ಟ್ ಸರ್ ನೋಡಿ sir, say yes or no, say yes or no sir.
ಹಂಗೆ ಹಾಗೇನಿಲ್ಲ ಸರ್.
ರೈಡರ್ಗಳು ಇಲ್ಲದಿದ್ರೆ ಕಂಪನಿಯವರು ಸೆಂಟ್ರಲ್ ಟೀಮ್ ಅನ್ನು ಇಟ್ಕೊಂಡು ಏನ್ ಮಾಡ್ತಾರೆ? ರೈಡರ್ಗಳು ಇಲ್ಲದಿದ್ರೆ ಕಂಪನಿಯವರು ಇದು ಫ್ಲೀಟ್ ಮ್ಯಾನೇಜರ್ ಅನ್ನು ಇಟ್ಕೊಂಡು ಏನ್ ಮಾಡ್ತಾರೆ? ರೈಡರ್ ಇಲ್ಲದಿದ್ರೆ ಕಂಪನಿಯವರು ಕಾಲ್ ಸೆಂಟರ್ದವರನ್ನು ಇಟ್ಟು ಸರ್ ಹಂಗಲ್ಲ, ನನ್ನ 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 ಪ್ರಶ್ನೆ ಸರ್
ಸರ್, ನಾವೆಲ್ಲ ಹಂಗೆ ನೋಡಿದರೆ ಇವಾಗ ಸರ್ ರೆಸ್ಟೋರೆಂಟಿಗೂ ನಷ್ಟ ಆಗಿದೆ ಅಲ್ಲ ಸರ್. ಈಗ ರೆಸ್ಟೋರೆಂಟ್ ಕಸ್ಟಮರ್ಸೇ ಇಲ್ಲ ಅಂತ ಅಂದ್ಮ್ಯಾಗ ರೆಸ್ಟೋರೆಂಟಿಗೆ ಇಲ್ಲ.
ನೋಡಿ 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 ನನ್ನ ಪ್ರಶ್ನೆಗೆ ಉತ್ತರ ಕೊಡಿ.
ನಿಮ್ಮ ಅದೇ ಸರ್, ನಿಮ್ಮ ಪರ್ಸ್ಪೆಕ್ಟಿವ್ ನೀವು ಮಾತಾಡತ್ತೀರ ಸರ್, ನಿಮ್ಮ ಪರ್ಸ್ಪೆಕ್ಟಿವ್ ನೀವು ಮಾತಾಡತ್ತೀರ, ಅದು ರೈಟ್ ಅನಿಸುತ್ತೆ, ನೀವು ಹಾಗೆ ಮಾತಾಡ್ಬೋದು ಅಷ್ಟೇ.
ರೈಡರ್ ಅಲ್ಲಲ್ಲ ಸರ್, ಇಲ್ಲ ಇಲ್ಲ ಅಲ್ಲಲ್ಲ, ನನ್ನ ಪ್ರಶ್ನೆಗೆ ಉತ್ತರ ಅದೇ ಅದೇ ಅಲ್ಲಲ್ಲ, ನನ್ನ ಹತ್ರ ಒಂದು ನನಗೊಂದು ಉತ್ತರ ಕೊಡಿ.
ನಾವೇನು ಸರ್
ಈ ಆಫೀಸ್ನವರು, ಮ್ಯಾನೇಜರು ಎಲ್ಲರೂ ಇಷ್ಟ ಇದ್ರೆ ಮಾಡಿ, ಇಲ್ಲದಿದ್ರೆ ಹೋಗಿ ಅಂತ ಹೇಳಿ
ಅಲ್ಲ ಸರ್, ಈಗ ಕಸ್ಟಮರೇ ಇಲ್ಲ ಅಂತ ನೀವು ನಾವು ಇದ್ದರೂ ಅಷ್ಟೇ ಬಿಟ್ಟರು ಅಷ್ಟೇ, ಅದೊಂದು ಪರ್ಟಿಕ್ಯುಲರ್.
ಅದು ಎಗ್ರಿ, ಅದು agree sir.
ಈಗ ಕಸ್ಟಮರೇ ಹೌದಲ್ಲ ಸರ್, ನೀವು ಡಿಇಸಿಂದು ಬಿಡಿ, ರೆಸ್ಟೋರೆಂಟು ಬಿಡಿ, ನನ್ನೂ ಬಿಡಿ, ನಿಮ್ಮನ್ನೂ ಬಿಡಿ, ಪರ್ಟಿಕ್ಯುಲರ್ ಇರೋದು customer.
Sir, customer always available sir, customer is always available sir.
ಅದೇ ಸರ್, ಕಸ್ಟಮರಿಂತ್ರನೇ ಇಲ್ಲೆಲ್ಲ ಫೀಡ್ ಆಗಾಕತ್ತಿರೋದು, ಅದೊಂದು ತಿಳ್ಕೊಬೇಕು.
Mangalore sir, Mangalore city ಏನಂತೇಳಿ ನಾವು ಹುಟ್ಟಿ ಬೆಳೆದವ್ರು, ನಮ್ಗೆ ಗೊತ್ತು.
ಅದೇ
Customer is always available sir. ಒಂದು ಆರ್ಡರ್ ಅಲ್ಲಿ ಒಂದು ದಿನಕ್ಕೆ ಯಾವ ರೆಸ್ಟೋರೆಂಟ್ ಅಲ್ಲಿ ಒಂದು ಗಂಟೆಯಲ್ಲಿ ಇಷ್ಟು ಆರ್ಡರ್ ಅನ್ಅಸೈನ್ ಆಗ್ತದೆ, ಅಸೈನ್ ಆಗ್ತದೆ, ನಮ್ಗೆ ಗೊತ್ತಾಗ್ತದೆ, ಎವರೇಜ್ ಒಂದು ಗೊತ್ತಾಗತ್ತೆ.
ಇಲ್ಲ ಸರ್,
ಎಲ್ಲ ತುಂಬಾ ತಿಳ್ಕೊಳ್ಳುವಷ್ಟು ದೊಡ್ಡ ವ್ಯಕ್ತಿ ನಾನಲ್ಲ. ಈಗ ನೋಡಿ ಸರ್, ಇನ್ನೊಂದು ವಿಷಯ ಹೇಳ್ತೇನೆ. ರ್ಯಾಪಿಡೋಕ್ಕೆ ಸ್ವಿಗ್ಗಿದು ಆರ್ಡರ್ ಅನ್ನು, ಸ್ವಿಗ್ಗಿ ಕಂಪನಿಯಲ್ಲಿ ವರ್ಕ್ ಮಾಡುವ ಸ್ವಿಗ್ಗಿ ಲೇಬರ್ಗಳ ಆರ್ಡರ್ ಅನ್ನು ಸ್ವಿಗ್ಗಿ ಅವರಿಗೆ ಕೊಡದೆ ರ್ಯಾಪಿಡೋಗೆ ಯಾಕೆ ಕೊಡ್ತೀರಿ ನೀವು? ಥರ್ಡ್ ಪಾರ್ಟಿಗೆ ಯಾಕೆ ಕೊಡ್ತೀರಿ?
ಇಲ್ಲ ಸರ್, ಅದು ನಮ್ಗೆ ಗೊತ್ತಿಲ್ಲ ಸರ್. ಜಸ್ಟ್ ನಾವು ಹೆಲ್ಪ್ಲೈನ್ ನಾವು ಕಾಲ್ ಮಾಡಿ ನಿಮ್ಗೆ ಕೇಳಾಕತ್ತೀರ ಲಾಗಿನ್ ಆಗಿ ಅಂತ.
ಅದೇ ನಾನು ಹೇಳೋದು, ನೀವು ಯಾರನ್ನು ಕಾಲ್ ಮಾಡಿ ಇನ್ವೈಟ್ ಮಾಡಬೇಡಿ. ನಿಮಗೆ ಹೊಟ್ಟೆ ಮೇಲೆ ಹೊಡೆದಂಗೆ ಆಗತ್ತೆ ಸರ್.
ಓಕೆ
ನಿಮಗೆ ಅದ್ರ ಶಾಪ ಬರುತ್ತೆ, ನಿಮ್ಗೆ ಅದ್ರ ಶಾಪ ಬರುತ್ತೆ.
ಸರಿ ಸರ್, ಓಕೆ, ಹೌದು.
10 ರೂಪಾಯಿ 20 ರೂಪಾಯಿಗೆ ಗುಲಾಮರಾಗಿ ಮಾಡ್ತಾ ಇದ್ದಾರೆ. ಏರಿಯಾ ಮ್ಯಾನೇಜರ್ ವಿಷ್ಣು ಹೇಳಿದ್ದಾರೆ ನನ್ನ ಹತ್ರ ಸ್ವತಃ, ಮಂಗಳೂರಲ್ಲಿ 10 ರೂಪಾಯಿ 20 ರೂಪಾಯಿ ಕೊಡ್ತೇನೆ, ವಾಯ್ಸ್ ರೆಕಾರ್ಡ್ ಇದೆ, ಬಿಟ್ಟು ಹೋಗಿ ಅಂತ ಹೇಳಿದ್ದಾನೆ. ಇಷ್ಟ ಇಲ್ಲದಿದ್ರೆ ನಾವು ಬಿಟ್ಟು ಹೋದ್ರೆ ಕಂಪನಿಯಲ್ಲಿ ವಿಷ್ಣುಗೆ ಏನ್ ಕೆಲಸ ಇದೆ? ಸ್ವಿಗ್ಗಿ ಕಂಪನಿಯಲ್ಲಿ ರೈಡರೇ ಇಲ್ಲದಿದ್ರೆ ನಿಮಗೆ ವಿಷ್ಣು ಏರಿಯಾ ಮ್ಯಾನೇಜರ್ಗೆ ಏನ್ ಕೆಲಸ ಉಂಟು?
ಇಲ್ಲ ಸರ್, ಇಲ್ಲ
ಫ್ಲೀಟ್ ಮ್ಯಾನೇಜರ್ ನಿಮಗೆ ಏನ್ ಕೆಲಸ ಉಂಟು ಸರ್? ರೈಡರ್ ಇಲ್ಲದಿದ್ರೆ ಕಂಪನಿಯಲ್ಲಿ ಉಂಟು.
ಇಲ್ಲ ಇಲ್ಲ.
Labour is the pillar of company. Yes, ಹೌದಲ್ವಾ?
ಪಿಲ್ಲರ್ ಆಫ್ ಕಂಪ್ನಿ ಸರ್, ನಾವು ಪರ್ಟಿಕ್ಯುಲರ್ ನಾವು ಕಸ್ಟಮರೇ ರೆಫರ್ ಮಾಡೋದು ಸರ್, ಕಸ್ಟಮರ್ ಅಷ್ಟೇ ಸರ್.
ಹೌದಲ್ವಾ? ಎಗ್ರಿ ಸರ್, ಎಗ್ರಿ. ಅದ್ರಲ್ಲಿ ಎರಡು ಮಾತೇ ಇಲ್ಲ.
ಪಿಲ್ಲರ್ ಆಫ್ ಕಂಪ್ನಿ ಇರೋದು ಕಸ್ಟಮರ್ ಅಂತ ಸರ್, ನಾವು ಏನೇ ಹೇಳಿದ್ರು ಅದೇ ಸರ್, ನಾವು ರೈಡರು ಬರಲ್ಲ, ಇಲ್ಲಿ ಯಾರೂ ಬರಲ್ಲ.
ಕಸ್ಟಮರ್ ಎಗ್ರಿ ಎಗ್ರಿ ಸರ್, ಎಗ್ರಿ. ಈಗ ರೈಡರ್ ಇದ್ದಾರೆ, ಟೀಮ್ ಲೀಡರ್ ಎಲ್ಲರೂ ಹೌದೌದು, ಅದು ನಿಮ್ಮ ಮಾತು ನಾನು ಗೌರವಿಸ್ತೇನೆ. ಈಗ ರೈಡರ್ ಇದ್ದಾರೆ, ಕಂಪನಿ ಉಂಟು, ಎಲ್ಲರೂ ಉಂಟು.
ಹಾಂ,
ಕಸ್ಟಮರ್ ಇಲ್ಲದಿದ್ರೆ ನಾವೇನ್ ಮಾಡ್ಲಿಕ್ಕೆ ಆಗುದಿಲ್ಲ.
ಅದೇ ಸರ್, ನಮ್ಗೇನು ಗೊತ್ತಿರುತ್ತೋ ಅದನ್ನು ಹೇಳಿರ್ತೇವೆ ಸರ್.
ಎಗ್ರಿ ಕಸ್ಟಮರ್ ಸರ್. ಯಾವ ಬಿಸ್ನೆಸ್ಸಿಗೆ ಹೋದ್ರೆ customer is always king sir, customer is always god.
ಯಾವುದೇ ಫೀಲ್ಡಿಗೆ ಹೋದ್ರು ಕೂಡ customer is a god, agree.
ಹಾಂ ಹಾಂ ಅದೇ. ಹಾಂ.
ಆದ್ರೆ ಕಸ್ಟಮರ್ ಅನ್ನು ಬಿಟ್ಟೆ ರೈಡರ್, ನಾವು ನೋಡಿ ಸರ್, ನಾವೊಂದು ಮಾತು ಹೇಳ್ತೀನಿ ಕೇಳಿ. 6 ವರ್ಷದಿಂದ ಸ್ವಿಗ್ಗಿ ಅನ್ನ ತಿಂತಾ ಇದ್ದೇವೆ, ಅದರ ಅನ್ನದ ಋಣ ನಮ್ಮ ಮೇಲೆ ಉಂಟು, ಸ್ವಿಗ್ಗಿ ಕಂಪನಿಯ ಋಣ ನಮ್ಮ ಮೇಲೆ ಇದೆ.
ಹ್ಞೂ ಹ್ಞೂ
ಆದ್ರೆ ನಮ್ಮ ಪರಿಶ್ರಮದ ಬೆಲೆಗೆ 1 ರೂಪಾಯಿದು ಬೆಲೆ ಕೊಡ್ತಾ ಇಲ್ಲ, ಮ್ಯಾನೇಜ್ಮೆಂಟ್ ಬೆಲೆ ಕೊಡ್ತಾ ಇಲ್ಲ.
ಹ್ಞೂ
ಕಂಪನಿ ಚೆನ್ನಾಗಿರ್ಬೋದು ಮೇ ಬಿ, ಕಂಪನಿಯನ್ನು ನಾನು ಬ್ಲೇಮ್ ಮಾಡಲ್ಲ ಸರ್, ಯಾಕೆಂದ್ರೆ ನಮ್ಗೆ ಅನ್ನ ಕೊಟ್ಟ ಕಂಪನಿ.
ಹ್ಞೂ.
ನಮ್ಮ ಮ್ಯಾನೇಜ್ಮೆಂಟ್ನವರದ್ದು ಒಂದೇ ಡೈಲಾಗ್, ಆಗುದಿದ್ರೆ ಮಾಡಿ, ಇಲ್ಲದಿದ್ರೆ ಹೋಗಿ. ಹಾ, ಆಗುದಿದ್ರೆ ಮಾಡಿ, ಇಲ್ಲದಿದ್ರೆ ಹೋಗಿ. ನೀವು ನೋಡಿದ್ರೆ ಕರೀತೀರಿ, ಅವರು ಹೇಳ್ತಾರೆ ಬಿಟ್ಟು ಹೋಗಿ ಅಂತ. ನಾವು ಬಿಟ್ಟು ಹೋದ್ರೆ ನೀವು ಫೋನ್ ಮಾಡಿ ಬನ್ನಿ ಅಂತ ಕರಿತೀರಿ.
ಇಲ್ಲ ಸರ್, ನಮ್ಗೇನು ಅಸೈನ್ ಆಗಿರುತ್ತೋ ನಾವು ಕಾಲ್ ಮಾಡ್ತೇವೆ ಸರ್, ಅದ್ರ ಪರ್ಟಿಕ್ಯುಲರ್ ಹಾಗೆ.
ಹಾ, ಅಲ್ಲ ಸರ್, ನಿಮ್ಮ ಏರಿಯಾ ಮ್ಯಾನೇಜರ್ ವಿಷ್ಣು ನೋಡಿ, ನಿಮ್ಮ ನೋಡಿ ಸ್ವಿಗ್ಗಿ ಆಫೀಸಿಗೆ ಕಾಲ್ ಮಾಡಿ, ಅಲ್ಲಿ ಪವನ್ ಅಂತ ಇದ್ದಾರೆ, ಹೆಸರು ಹೇಳ್ತಾ ಇದ್ದೇನೆ ನಾನು ಲೈವ್ ಅಲ್ಲಿ, ನನ್ನ ರೆಕಾರ್ಡ್ ಆಗ್ತಾ ಉಂಟು, ಲೈವ್ ಅಲ್ಲಿ ಹೆಸರು ಹೇಳ್ತಾ ಇದ್ದೇನೆ, ಪವನ್ ಅಂತ ಹೇಳ್ತಾ.
ನಮ್ದು ಅದೇ ಸರ್, ನೀವು ಹೇಳ್ದಂಗೆ. ಹಾಂ ಹಾಂ. ಇಲ್ಲ ಸರ್, ಇಲ್ಲ ಸರ್, ನಮಗೆ ಅದ್ರ ಟಚ್ ಇರಲ್ಲ ಸರ್, ನಮ್ಗೆ ಒಂದು ಶೀಟ್ ಬಂದಿರುತ್ತೆ.
ಟಚ್ ಇರಲ್ಲ ಸರ್, ಟಚ್ ಇರಲ್ಲ, ನೀವು ಯಾರಿಗೂ ಕಾಲ್ ಮಾಡಬೇಡಿ.
ಅದೇ.
ಯಾಕೆಂದ್ರೆ ನೋಡಿ ಸರ್, ಯಾಕೆ ಬಿಟ್ಟು ಹೋಗ್ತಾರೆ?
ಹಾಂ.
ಒಂದು ನಮ್ಮ ಒಂದು ಕಂಪನಿಯಲ್ಲಿ ಒಂದು ಆವರೇಜ್ ಇನ್ಕಮ್ ಅಂತ ಇದ್ರೆ ಯಾವ ರೈಡರ್ ಕೂಡ ಬಿಟ್ಟು ಹೋಗಲ್ಲ, ಲೈಫ್ ಲಾಂಗ್ ಆ ಕಂಪನಿಯಲ್ಲಿ ವರ್ಕ್ ಮಾಡ್ತಾನೆ.
ಹ್ಞೂ.
ಯಾಕೆ ಬಿಟ್ಟು ಹೋಗ್ತಾನೆ ಹೇಳಿ? ನಾವೇನು ಒಂದು ದಿನಕ್ಕೆ 5,000 ಬೇಕಂತ ನಾವು ಡಿಮ್ಯಾಂಡ್ ಮಾಡ್ತಿಲ್ಲ.
ಇಲ್ಲ ಸರ್, ನಮ್ಗೆ
13 ಗಂಟೆ ಲಾಗಿನ್ ಅಲ್ಲಿ 800 ರೂಪಾಯಿ ಕೂಡ ಆಗಲ್ಲ. 20 ರೂಪಾಯಿ 6 ಕಿಲೋಮೀಟರ್ ಹೋಗ್ಬೇಕು, 10 ರೂಪಾಯಿ ಮಲ್ಟಿಯಲ್ಲಿ 4 ಕಿಲೋಮೀಟರ್ ಹೋಗ್ಬೇಕು. 6 ವರ್ಷದ ಹಿಂದೆ ರೇಟ್ ಅದು. ಯಾರೋ ಒಬ್ಬ ವಿಷ್ಣು ಅಂತ ಹೇಳಿ ಸರ್, ವಿಷ್ಣು ಅಂತ ಏರಿಯಾ ಮ್ಯಾನೇಜರ್, ಎಷ್ಟು ನಮಗೆ ಎಷ್ಟು ಚೀಪ್ ಮಾಡ್ತಾರೆ ನಮ್ಮ ರೈಡರ್ ಅನ್ನ ಅಂತ ಗೊತ್ತಾ ನಿಮ್ಗೆ?
ಇಲ್ಲ. ಹಾಂ.
ಹಾ,
ಇಲ್ಲ ಸರ್, ನಮ್ಗೆ ಹಾಗೆ ನಮ್ಗೆ ಅದ್ರ ಪರ್ಟಿಕ್ಯುಲರ್ ಗೊತ್ತಿರಲ್ಲ ಸರ್, ಕಾಲ್ ಮಾಡಿ ಹುಡುಗರನ್ನ ಅಂತ ಹೇಳಿ.
ಪರ್ಟಿಕ್ಯುಲರ್ ನನಗೆ ಗೊತ್ತು ಸರ್, ನನಗೆ ಗೊತ್ತು.
ಹಾಂ.
ನಿಮ್ಮ CEOಗೆ ನಾನು ಮೇಲ್ ಮಾಡಿದ್ದೀನಿ ಲಾಸ್ಟ್ ವೀಕ್ ಅಲ್ಲಿ ಮಂಗಳೂರಿದ್ದು ಪೊಸಿಷನ್ ಅನ್ನ.
ಹಾಂ ಸರ್.
CEO ಮುಖಾಂತರ ಕಡೆಯಿಂದ ನಂಗೆ ಕಾಲ್ ಕೂಡ ಬಂದಿತ್ತು, ಅವ್ರಿಗೂ ಎಕ್ಸ್ಪ್ಲೇನ್ ಮಾಡಿದ್ದೀನಿ.
ಹಾಂ.
ಅದರ ನಂತರ CEO ಕಡೆಯಿಂದ ವಿಷ್ಣು ಅಂತ ಹೇಳೋರು ಕಾಲ್ ಮಾಡಿದ್ರು.
ಹಾಂ.
ಎಷ್ಟು ಎಷ್ಟು ಈಸಿಯಾಗಿ ಹೇಳ್ತಾರೆ, 20 ರೂಪಾಯಿ ಮಂಗಳೂರಿಗೆ ನಾವು 20 ಕೊಡೋದು, ಬೇಕಿದ್ರೆ ಮಾಡಿ, ಇಲ್ಲಾಂದ್ರೆ ಹೋಗಿ ಅಂತ.
ಹಾಂ ಸರ್.
ಇವರು ರೈಡರನ್ನೆಲ್ಲ ಹೋಗಿ ಹೋಗಿ ಅಂತ ಹೇಳೋದು, ನೀವು ಕಾಲ್ ಮಾಡಿ ಬನ್ನಿ ಬನ್ನಿ ಅಂತ ಕರೆಯೋದು.
ಇಲ್ಲ ಸರ್, ನಮ್ಗೆ ಪೇಮೆಂಟ್ ಇದೆಲ್ಲ ಅವೇರ್ ಇರಲ್ಲ, ನಾವು ಕಾಲ್ ಮಾಡ್ತೇವೆ.
ಮತ್ತೆ ಇದೇನು ಗುಲಾಮ್ಗಿರಿಯ ಇದು?
ಇಲ್ಲ ಸರ್, ನಮ್ದು ಏನು ಕಾಲ್ ಇರುತ್ತೆ, ನಾವು ನಮ್ಮ ರೆಸ್ಪಾನ್ಸಿಬಿಲಿಟಿ ಏನಿರುತ್ತೆ ನಾವು ಮಾಡ್ತೇವೆ ಸರ್.
ಸರ್ ನೋಡಿ ಸರ್, ನಮ್ದು ನೋಡಿ ಸರ್, ಕಂಪನಿಗೆ, ನಿಮಗೆ, ನಮ್ಮ ಮ್ಯಾನೇಜರ್ಸ್ಗಳಿಗೆ, CEO ಅವ್ರಿಗೆ ಕೆಟ್ಟ ಹೆಸರು ತರುವ ಉದ್ದೇಶ ಇಂಟೆನ್ಷನ್ ಇಲ್ಲ ಸರ್. 6 ವರ್ಷದಿಂದ ಕಂಪನಿಯ ಅನ್ನ ತಿಂತಾ ಇದ್ದೇನೆ, ಅದರ ಋಣ ನನ್ನ ಮೇಲೆ ಇದೆ, ನನ್ನ ಫ್ಯಾಮಿಲಿ ಮೇಲೆ ಇದೆ. ಬಟ್ ಸರ್, ದಿನಕ್ಕೆ 2,000 ಕೊಡಿ ಅಂತ ಕೇಳ್ತಿಲ್ಲ, ಒಂದು ಗಂಟೆಗೆ ಒಂದು ಕಿಲೋಮೀಟರ್ಗೆ 10 ರೂಪಾಯಿ ಕೊಡಿ ಸರ್. ನಿಮ್ ಕಡೆ ನಿಮ್ಮ ಹತ್ರ ಇದ್ರ ಯಾವ ಮಾಹಿತಿ ಇಲ್ಲ ಅಂತ ನನ್ಗೂ ಗೊತ್ತು. ಯಾಕೆ ಹೇಳ್ತಾ ಇದ್ದೇನೆಂದ್ರೆ, ಬಿಟ್ಟು ಹೋದವರನ್ನು ದಯವಿಟ್ಟು ಕರಿಬೇಡಿ ಸರ್. ಅವ್ರು ಯಾರು ಸುಮ್ಮನೆ ಬಿಟ್ಟು ಹೋದವರಲ್ಲ, IAS IPS job ಸಿಕ್ಕಿತಂತ ಬಿಟ್ಟು ಹೋದವರಲ್ಲ, ಗುಲಾಮಗಿರಿಯಲ್ಲಿ ಒದ್ದಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಬಿಟ್ಟು ಹೋದವರು ಸರ್, ಕೂಲಿ ಕೆಲಸ ಮಾಡಕ್ಕೆ.
ಓಕೆ. ಓಕೆ.
ನೀವು ನೋಡಿದ್ರೆ ಅವರನ್ನ ಸರ್ಜ್ ಹಾಕಿ ಕರಿತೀರಿ, 120 ರೂಪಾಯಿ ಸರ್ಜ್ ಹಾಕಿ ಕರಿತೀರಿ, 60 ರೂಪಾಯಿ ಸರ್ಜ್ ಹಾಕಿ ಕರಿತೀರಿ.
ಇಲ್ಲ ಸರ್.
ಹಾ, ಯಾಕೆ ಒಂದು 10 ರೂಪಾಯಿ ಜಾಸ್ತಿ ಕೊಟ್ರೆ ಪರ್ಮನೆಂಟ್ ನಿಲ್ಲುದಿಲ್ವ ನಿಮ್ಮ ಕಡೆ ರೈಡರ್ಗಳು?
ಇಲ್ಲ ಸರ್, ನಮ್ಮ
ರೈಡರ್ ನೀವು ಒಳ್ಳೆ ರೇಟ್ ಕೊಡಿ ಸರ್.
ಇಲ್ಲ ಸರ್, ಅದೇ.
ಒಂದು ರೆಫರಲ್ ಬೋನಸ್ಗೆ 7,500 ಕೊಡ್ತೀರಿ, ಒಳ್ಳೆ ರೇಟ್ ಕೊಡಿ ಸರ್. 1000 ರೈಡರ್ ಅನ್ನು ವಿದೌಟ್ ಕಾಸ್ಟ್ ನಾನು ತಂದು ಜಾಯಿನ್ ಮಾಡಿಸ್ತೇನೆ ಸ್ವಿಗ್ಗಿಯಲ್ಲಿ. ನೀವು ಒಳ್ಳೆ ರೇಟ್ ಕೊಡಿ ಸರ್. 7,500 ಬೇಡ, 7 ರೂಪಾಯಿ, 7 ರುಪೀಸ್ ಬೇಡ ನನಗೆ ರೆಫರಲ್ ಚಾರ್ಜ್, ಕಮಿಷನ್ ಬೇಡ. 7,500 ಒಬ್ಬರಿಗೆ ರೆಫರಲ್ ಬೋನಸ್ ಕೊಡ್ತೀರಲ್ಲ, ನನಗೆ 7 ರುಪಿ ಕಮಿಷನ್ ಬೇಡ ಸರ್.
ಹ್ಞೂ.
ಒಳ್ಳೆ ರೇಟ್ ಕೊಡಿ, ಎವರೇಜ್ ರೇಟ್ ಕೊಡಿ. 1000 ರೈಡರ್ ಅನ್ನು ಸ್ವಿಗ್ಗಿಯಲ್ಲಿ ಜಾಯಿನ್ ಮಾಡಿಸ್ತೇನೆ ಸರ್ ನಾನು ಮಂಗಳೂರಲ್ಲಿ.
ನಾವು ಆ ಟೀಮಿಗೆ ಸಂಬಂಧಪಟ್ಟಿಲ್ಲ ಸರ್, ನಾವು ಏನು ಇಲ್ಲ.
ನೀವು ಆ ಟೀಮಿಗೆ ಸಂಬಂಧಪಟ್ಟವರಲ್ಲ ಅಂತ ನಾನೇ ಹೇಳ್ತಾ ಇದ್ದೇನಲ್ಲ. ಈಗ ನಿಮ್ಮ ಹತ್ರ ನಾನು ಇಷ್ಟೇ, ನೀವು ಕಾಲ್ ಮಾಡಿದ ಯಾಕೆಂದ್ರೆ
ಅದೇ ಸರ್, ನಾವೇನು ಜಸ್ಟ್ ಕಾಲ್ ಮಾಡಿದ್ದೀವಿ ಸರ್ ನಿಮ್ಮದು ಅದೇನು ರಿಮಾರ್ಕ್ಸ್ ಇರುತ್ತೆ ನಾವು ಬರ್ದಿರ್ತೇವೆ ಸರ್, ಹಾಗಾಗಿ ಸರ್.
ಹೌದು ಹೌದು ನೋಡಿ ಸರ್, ನಿಮ್ಮನ್ನು ನಾನು ಬ್ಲೇಮ್ ಮಾಡಿಲ್ಲ. I respect you sir as my brother, okay?
Okay okay okay.
ನಮ್ಮ ಬ್ರದರ್ ತರ ರೆಸ್ಪೆಕ್ಟ್ ಮಾಡಿ ನಮ್ಮ ಕಷ್ಟ ನಿಮ್ಮ ಹತ್ರ ಹೇಳ್ತಾ ಇದ್ದೇನೆ. ಸ್ವಿಗ್ಗಿ ಕಡೆಯಿಂದ ನೋಡಿ ಸರ್, ನೋಡಿ ಸರ್, ಸ್ವಿಗ್ಗಿ ಅಲ್ಲಲ್ಲ ನೋಡಿ ಸರ್, ನೋಡಿ ಸರ್, ಪೇಷನ್ಸ್ ಅಲ್ಲಿ ಎಲ್ಲಿ ಸರ್ ಪರಿಹರಿಸುದು?
ಇಲ್ಲ ಸರ್, ಹೇಳಿದ್ರೊಳಗೆ ಏನು ತಪ್ಪೇನಿಲ್ಲ. ಅದೇ ಸರ್, ಅದನ್ನು ಏನಂದರೆ ಸ್ವಲ್ಪ ಪೇಷನ್ಸಲ್ಲೇ ಬಗೆಹರ್ಸ್ಕೊಂಡ್ರೆ ಎಲ್ಲ ಹೋಗ್ಬಿಡುತ್ತೆ ಅಷ್ಟೇ ಸರ್. ಏನು
6 ವರ್ಷದಿಂದ ಪರಿಹರಿಸ್ಲಿಕ್ಕೆ ಆಗದನ್ನ ಇನ್ನೇನ್ ಮಾಡ್ತಾರೆ? 20 ರೂಪಾಯಲ್ಲಿ 6 ವರ್ಷದಿಂದ ದುಡಿತಾ ಇದ್ದೇವೆ ಸರ್.
ಇಲ್ಲ ಸರ್, ಅದೇ.
6 ವರ್ಷದಿಂದ 20 ರೂಪಾಯಿಗೆ ದುಡಿತೇವೆ, 21 ರೂಪಾಯಿ ಮಾಡಿ ಕೊಡಕ್ಕಾಗಿಲ್ಲ ಇವ್ರಿಗೆ.
ಇಲ್ಲ ಸರ್,
ಏನ್ ಪರಿಹರಿಸಿ ಕೊಡ್ತಾರೆ ಇವರು?
ಇಲ್ಲ, ಮಾಡಿಕೊಡ್ತಾರೆ ಸರ್.
ನಾ ರೈಡರ್ ಮೇಲೆ ಕಂಪ್ಲೇಂಟ್ ಕೊಟ್ರು, ನನ್ನ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಟ್ರು.
ಇಲ್ಲ.
ನನ್ನ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಟ್ರು, ನನಗೆ ರಿವೈಸ್ ಕಂಪ್ಲೇಂಟ್ ಕೊಡ್ಲಿಕ್ಕೆ ಅಲ್ಲಿ ಒಂದು ಆಪ್ಷನ್ ಇತ್ತು ಸರ್, ನನಗೆ ಆಪ್ಷನ್ ಇತ್ತು, ಇಲ್ಲ ಅಂತ ಅಲ್ಲ.
ಹಾಂ
ಆದ್ರೆ ಬೇಡ, ನಮ್ಮ ಇನ್ಸ್ಪೆಕ್ಟರ್ ಅವರು ಮೇಡಮ್ ಅವರಿದ್ರು, ಅವ್ರು ತುಂಬಾ ಒಂದು ಯಾವ ರೀತಿ ನಮ್ಮನ್ನು ಒಂದು ಅಮ್ಮ ಮಗುಗೆ ಹೇಳ್ದಂಗೆ ಸಮಜಾಯಿಸಿ ಹೇಳಿದ್ರಿಂದ ನಾನು ಮನ್ಸಲ್ಲೇ ಬೇಡ, ಯಾವ್ದು ಬೇಡ, ಮೇಡಮ್ನವ್ರದ್ದು ಮಾತಿಗೆ ಬೆಲೆ ಕೊಟ್ಟು ಎಲ್ಲ ಕ್ಲೋಸ್ ಮಾಡುವಂತ ನಾನು ಸುಮ್ಮನಾದೆ.
ಹಾಂ ಹಾಂ
ಒಂದು ತಾಯಿ ಮಗುಗೆ ಹೇಳ್ದಂಗೆ ನಮ್ಗೆ ಇವರು ನಮ್ಮ ಇವರು ಉರ್ವ ಮಂಗಳೂರಲ್ಲಿ ಉರ್ವ ಪೊಲೀಸ್ ಸ್ಟೇಷನ್ ಅಂತ ಹೇಳುವಲ್ಲಿ ಸಂದೀಪ್ ಅವರು, ಪವನ್ ಅವರು, ಅನ್ವೇಷ್ ಅವರು, ಏರಿಯಾ ಮ್ಯಾನೇಜರ್ ವಿಷ್ಣು ಅವರು ನಮ್ಮ ಮೇಲೆ ಕಂಪ್ಲೇಂಟ್ ಮಾಡಿದ್ರು ಸರ್.
ಸರಿ. ಹ್ಞೂ. ಹಾಂ
ಆದ್ರೆ ಅಲ್ಲಿದು ಮೇಡಮ್ಗೆ ನಮ್ಮ ಇಡೀ ಅಲ್ಲಿ ಇನ್ಸ್ಪೆಕ್ಟರ್ ಮೇಡಮ್ ಭಾರತಿ ಮೇಡಮ್ ಅಂತ ತಾಯಿ ಮಗುಗೆ ಹೇಳ್ದಂಗೆ ನಮ್ಗೆ ಬುದ್ಧಿ ಹೇಳಿದ್ರು ಸರ್.
ಹಾಂ ಹ್ಞೂ.
ಹ್ಯಾಟ್ಸ್ ಆಫ್ ಅವರಿಗೆ.
ಹಾಂ ಹಾಂ.
ಆಮೇಲೆ ಅವರಿಗೆ ನಮ್ಮ ಎಲ್ಲ ಸ್ಕ್ರೀನ್ ಶಾಟ್ ತೋರಿಸುವಾಗ ಅವರೇ shock sir.
ಹ್ಞೂ
18.8 hours login, ನಾನು 18.8 hours continue login, ನನ್ನ ಅರ್ನಿಂಗ್ 1310.
ಹ್ಞೂ.
18 ಗಂಟೆ ಲಾಗಿನ್ ನಲ್ಲಿ 1300 ರೂಪಾಯಿ ಮಾಡಿದ್ದೇನೆ ಸರ್. 400 ರೂಪಾಯಿ ಖರ್ಚು ಕಾಡಿದ್ರೆ ಎಷ್ಟು? 900 ರೂಪಾಯಿ ಉಳಿಯುತ್ತೆ. 18 ಗಂಟೆಯಲ್ಲಿ 900 ರೂಪಾಯಿ ಮಾಡಕ ನೀವು ಕೆಲಸ ಬಿಟ್ಟು ಹೋದವರಿಗೆ ಫೋನ್ ಮಾಡಿ ಕರೆಯೋದು ಬೇಡ ಸರ್.
ಇಲ್ಲ ಸರ್, ಅದು ನಮ್ಗೆ ಗೊತ್ತಿಲ್ಲ ಸರ್, ನಮ್ಗೆ ಅರ್ನಿಂಗ್ಸಿನ ಬಗ್ಗೆ ಗೊತ್ತಿರಲಿಲ್ಲ.
ಸರ್, ಪ್ರೀತಿಯಲ್ಲಿ ಒಂದು ಮಾತು ಹೇಳ್ತಾ ಇದ್ದೇನೆ ಸರ್. ಮಂಗಳೂರಲ್ಲಿ ತುಂಬಾ ಮೋಸ ನಡೀತಾ ಇದೆ ಸರ್, ವಂಚನೆ ನಡೀತಾ ಇದೆ.
ಹ್ಞೂ. ಹಾಂ.
ನೀವು ನನಗೆ ಒಂದು ಒಳ್ಳೆದರಲ್ಲಿ ನಾನು ಹೇಳಬೇಕಿದ್ರೆ ಸರ್, ನಾನು ಕಾನೂನು ಮೀರಿ ನಿಮ್ಮನ್ನ ಅವಹೇಳನ ಮಾಡಿ ಕಂಪನಿಯನ್ನು ಅವಹೇಳನ ಮಾಡಿ ಮಾತಾಡ್ತಿಲ್ಲ ಸರ್. ನೀವು ಕೂಡ ಒಳ್ಳೆ ಜಾಬ್ ನೋಡಿ ಸರ್.
ಹ್ಞೂ.
ಯಾಕೊತ್ತಾ, ಈ ಸ್ವಿಗ್ಗಿಯವರು ಮಾಡುವ ಒಂದು ಅನ್ಯಾಯಕ್ಕೆ ಬಡ ಜನರ ಶಾಪ ಉಂಟು ಸರ್.
ಹಾಂ ಹಾಂ
ಅದು ನಿಮಗೂ ಅಪ್ಲೈ ಆಗ್ಬಾರ್ದು. ನಾಳೆ ನೀವು ಕಾಲ್ ಮಾಡಿದ್ರೆ ಉಂಟಲ್ಲ ಸರ್, ಇವರು ಹೇಳ್ತಾರೆ ನಮ್ಮನ್ನ ಕರೀತಾರೆ, ಅವ್ರು ಹಾಗೆ ಆಗ್ಲಿ ಅವ್ರು ಹೀಗೆ ಆಗ್ಲಿ ಅಂತ ನೋವಲ್ಲಿ ಶಾಪ ಹಾಕ್ತಾರೆ.
ಸರ್. ಹಾಂ.
ಅದೆಲ್ಲ ನಿಮಗೂ ಬೇಡ ಸರ್, ನಿಮ್ಮ ಫ್ಯಾಮಿಲಿಗೂ ಬೇಡ ಸರ್.
ಇಲ್ಲ ಸರಿ.
ಚೆನ್ನಾಗಿದ್ರೆ ನಾವು ಕೂಲಿ ಮಾಡಿ ಆದ್ರೂ ದುಡಿಬಹುದಲ್ವಾ?
ಹೌದು ಹೌದು.
ಸೊ ಬಿಟ್ಟು ನೋಡಿ ಸರ್, ಎವರೇಜ್ ಹಣ ಕೊಟ್ಟು ಎವರೇಜ್ ಸ್ಯಾಲ್ರಿ ಕೊಟ್ರೆ ಯಾಕೆ ಸರ್ ರೈಡರ್ಗಳು ಬಿಟ್ಟು ಹೋಗ್ತಾರೆ?
ಓಕೆ.
ಹೌದು.
ಯಾಕೆ ಏರಿಯಾ ಮ್ಯಾನೇಜರ್ ಹೇಳ್ತಾರೆ ಬೇಕಿದ್ರೆ ಮಾಡಿ, ಇಲ್ಲದಿದ್ರೆ ಹೋಗಿ. ಸ್ವಿಗ್ಗಿ ಆಫೀಸ್ನವ್ರು ಹೇಳ್ತಾರೆ ಬೇಕಿದ್ರೆ ಮಾಡಿ, ಬಿಟ್ಟು ಹೋದ್ರೆ ಹೋಗಿ. ಮತ್ತೆ ಯಾರು ಸರ್ ಇವರ ಬ್ಯಾಗ್ ಹಾಕಿಕೊಂಡು ಬಂದು ಡೆಲಿವರಿ ಕೊಡ್ತಾರೆ ಮಂಗಳೂರಲ್ಲಿ?
ಇಲ್ಲ ಇಲ್ಲ
ನಾನು 6 ಇಯರ್ಸ್ ಇಂದ continue worker sir. Every day 13 hour login ಅಲ್ಲಿ ಇರುವ ಮನುಷ್ಯ.
ಇಲ್ಲ ಸರ್, ನಮ್ಮದು
ನನ್ನ ಫ್ಲೀಟ್ ಮ್ಯಾನೇಜರ್ ಸಂದೀಪ್ ಶೆಟ್ಟಿಗೆ ಕೇಳಿ, ನಾನು ಅವರನ್ನು ಯಾವತ್ತೂ ರೆಸ್ಪೆಕ್ಟ್ ಮಾಡಿದ್ದೇನೆ.
ಇಲ್ಲ. ಅದೇ ಸರ್, ಪಾಪ ಅವ್ರು ಮತ್ತು ಅವ್ರ ಮ್ಯಾನೇಜರೆಲ್ಲ ಹೆಲ್ಪ್ ಮಾಡತ್ತಾರಲ್ಲ ಸರ್ ನಿಮಗೆ.
ಅವ್ರು ಹೆಲ್ಪ್ ಮಾಡುದಿಲ್ಲ ಅಂತ ನಾನು ಹೇಳಲಿಲ್ಲ, ಆದ್ರೆ ಅವ್ರು ಹೆಲ್ಪ್ಲೆಸ್ ಸರ್. ಅವರ ಮೇಲೆ ಇದ್ದವ್ರು ಹೆಲ್ಪ್ ಮಾಡ್ತಾ ಇಲ್ಲ, ಅವರ ಮೇಲೆ ಇದ್ದವ್ರು ಹೆಲ್ಪ್ ಮಾಡ್ತಾ ಇಲ್ಲ. ಅವ್ರು ಹೆಲ್ಪ್ ಮಾಡಿದ್ರೆ ಸರ್ 6 ವರ್ಷದಲ್ಲಿ 20 ರೂಪಾಯಿ ಇದ್ದದ್ದು ಅಟ್ಲೀಸ್ಟ್ 21 ಆದ್ರೂ ಆಗ್ಬೇಕಿತ್ತಲ್ಲ. ಎಲ್ಲಿ ಹೆಲ್ಪ್ ಮಾಡಿ, ಎಲ್ಲ ಹೆಲ್ಪ್ ಆಗಿದೆ ನಮಗೆ?
ಇಲ್ಲ
ನಮಗೇನು ಹೆಲ್ಪ್ ಆಗಿದೆ ಹೇಳಿ?
ಇಲ್ಲ
ಪೆಟ್ರೋಲಿಗೆ 60 ರೂಪಾಯಿ ಆಗಿರುವಾಗಲೂ 20 ರೂಪಾಯಿಗೆ ದುಡಿತಾ ಇದ್ದೇನೆ ನಾನು. 110 ಆದಾಗಲೂ 20 ರೂಪಾಯಿಗೆ ದುಡಿತಿದ್ದೇನೆ ನಾನು. ನೀವೀಗ ಕರಿತೀರಿ ಸರ್, ಎವರೇಜ್ ಇನ್ಕಮ್ ಕೊಡಿ, ಎಲ್ಲರೂ ಬರ್ತಾರೆ ಸ್ವಿಗ್ಗಿಯಲ್ಲಿ. ನೀವು ಕರೆಯುವಂತ ಕಾಲ್ ಮಾಡಿ ಕರೆಯುವ ಟೀಮಿನ ಅವಶ್ಯಕತೆನೇ ಇಲ್ಲ ಸ್ವಿಗ್ಗಿ ಕಂಪನಿಯಲ್ಲಿ.
ಇಲ್ಲ ಸರ್, ಅದೇ ನಮ್ದು ಏನಿರುತ್ತೆ ನಾವು ಮಾಡ್ತೇವೆ ಅಷ್ಟೇ ಸರ್. ಅದು ನಮ್ಮ ಇಂಟರ್ಫಿಯರೆನ್ಸ್ ಇರೋಲ್ಲ.
ಸರ್, ನಿಮ್ಮ ಒಂದು ಟೀಮ್ ಇದೆ ಅಲ್ಲ, ಈಗ ಈ ಕೆಲಸ ಲಾಗಿನ್ ಇಲ್ಲದವರನ್ನ ಲಾಗಿನ್ ಆಗಿ ಅಂತ ಹೇಳಿ ಫೋನ್ ಮಾಡಿ ಕರೆಯುವ ಟೀಮ್ ಇರತ್ತಲ್ಲ ಸರ್, ಅವರಿಗೆ ಕೆಲಸನೇ ಇರಲ್ಲ.
ಹ್ಞೂ
ನೀವು ಒಳ್ಳೆ ರೇಟ್ ಕೊಟ್ರೆ ಯಾಕೆ ಗೊತ್ತಾ, ಯಾರು ಕೆಲಸ ಬಿಟ್ಟೇ ಹೋಗಲ್ಲ. ಎವ್ರಿ ಡೇ ಅವ್ರು ಲಾಗಿನ್ ಅಲ್ಲೇ ಇರ್ತಾರೆ.
ಸರಿ.
ಎವ್ರಿ ಡೇ ಲಾಗಿನ್ ಅಲ್ಲಿ ಇದ್ರೆ ನಿಮ್ಗೇನು ಡ್ಯೂಟಿ ಹೇಳಿ ಅಂತೆ.
ಅದೇ.
ಇದು ಫ್ಯಾಕ್ಟ್ ಸರ್ ಮಂಗಳೂರಿದು. ನಾನು ರೆಕಾರ್ಡ್ ಮಾಡ್ತಾ ಇದ್ದೇನೆ. ನನ್ನ ಮಾತಲ್ಲಿ ಏನಾದರೂ ಒಂದು ತಪ್ಪಿದ್ರೆ ಸರ್ ನನ್ನನ್ನು ಕ್ಷಮಿಸಿ.
ಇಲ್ಲ ಇಲ್ಲ, ನಮ್ದು ಈಗ 15 ಮಿನಿಟ್ಸ್ ಆಯ್ತು ಸರ್, ಅದು ಕಾಲ್ ಕಟ್ ಆಗುತ್ತೆ ಹಾಗಾಗಿ.
ನಮ್ಮ ನೋವು ನಮ್ಮ ಕಷ್ಟ ನಿಮಗೆ. ಹಾಂ, ಓಕೆ, ಫೈನ್ ಫೈನ್. ನಮ್ಮ ಕಷ್ಟ ನಮ್ಮ ನೋವು ನಿಮ್ಗೆ ಹೇಳ್ಕೊಂಡಿದ್ದೀನಿ ಸರ್ ನಾನು, ಆಯ್ತಾ?
ಓಕೆ, ಸರಿ ಸರ್, thanks.
ನಮ್ಮಿಂದ ತಪ್ಪಾಗಿದ್ರೆ ಕ್ಷಮಿಸಿಬಿಡಿ.
Okay.